Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तेक्तमप्यप्रियन्तं तरुं कल्पवृक्षाधिकं साधयन्तं
नमामीश्वरं सद्गुरुं साईनाथम्.
Shri Sai Sandesha. ಧೈರ್ಯವಂತನಾಗಿ ನೀನು ಧರ್ಮ ಕಾರ್ಯನಿರತನಾಗು. ಬೇರೆಯವರು ಹೇಳುವುದನ್ನು ಕುರುಡನಂತೆ ಮಾಡಬೇಡ. ದೇವರ ಕೃಪೆ ನಿನಗಿದೆ. ನಿನ್ನ ಅಂತರಾತ್ಮದ ವಾಣಿಯನ್ನು ಅನುಸರಿಸು. ಎಲ್ಲ ಮಾನವ ತೊಂದರೆಗಳನ್ನೂ ದಾಟಿ ಯಾವುದು ಸರಿ ಅಗತ್ಯ ಎಂಬುದನ್ನು ಮಾಡು. ದೇವರು ಯಾವಾಗಲೂ ಜಾಗೃತ. ಅವನು ನಿನ್ನನ್ನು ಸರ್ವದಾ ರಕ್ಷಿಸುತ್ತಾನೆ. ಸತ್ಯವಾಣಿಯನ್ನು ಪಾಲಿಸು. ಗತಕಾಲದ ವೈಭವವನ್ನು ಮರೆತು ಉದಾತ್ತ ಕೃತ್ಯಗಳನ್ನೆಸಗಿ ನಿನ್ನ ಜೀವನವನ್ನು ಬೆಳಗು. ನೀನು ಪ್ರಾಪಂಚಿಕ ಸ್ಥಿತಿಯನ್ನು ಗೆದ್ದು ಅದರ ಫಲದಿಂದ ಆಧ್ಯಾತ್ಮಿಕ ಪ್ರಗತಿ ಸಾಧಿಸು. ಶಕ್ತಿಯು ನಿಜವಾದ ನಾಗರಿಕತೆ. ನಾಗರಿಕತೆಯು ಮಾನವ ಜನಾಂಗದಲ್ಲಿ ದ್ವೇಷವನ್ನುಂಟು ಮಾಡದೆ ಎಲ್ಲರೂ ಒಂದೇ ಎಂಬ ಭಾವನೆ ಮೂಡಿಸುತ್ತದೆ. ಎಲ್ಲ ಮಾನವ ಜನಾಂಗವು ಹೃದಯದಲ್ಲಿ ಸೇರಿಸಿದ ಆತ್ಮದ ಸರಪಳಿ. ಇನ್ನೊಬ್ಬರ ಹಸಿವೇ ನನ್ನ ಹಸಿವು ಎಂದು ತಿಳಿ. ಇತರರ ದುಃಖ ನನ್ನ ದುಃಖ ಎಂದು ಮನಗಾಣು. ಪರಸ್ಪರ ಸಹಾಯವೇ ಇದರಲ್ಲಿ ಮುಖ್ಯ. ನೀನು ಜನತೆಗೆ ಎಷ್ಟು ಒಳಿತು ಮಾಡಬಹುದೋ ಅಷ್ಟನ್ನು ಮಾಡು. ಇದರಲ್ಲಿ ವಿಮುಖನಾದರೆ ನಿನ್ನ ಕರ್ತವ್ಯದಲ್ಲಿ ಭ್ರಷ್ಟನಾದಂತೆ. ಇನ್ನೊಬ್ಬರನ್ನು ಅಧ್ಯಯನ ಮಾಡು. ಅವರ ಕೆಟ್ಟದ್ದನ್ನು ನೋಡಿ ಅವರನ್ನು ತೆಗಳಬೇಡ. ನಿನ್ನ ನ್ಯೂನ್ಯತೆಗಳೇನು ಎಂದು ತಿಳಿದು ಸರಿಪಡಿಸಿಕೊ. ಇನ್ನೊಬ್ಬರ ನಡತೆ ಬಗ್ಗೆ ಮಾತನಾಡುವುದು ಕಾಲ ಮತ್ತು ಶಕ್ತಿಯ ಹರಣ. ಇನ್ನೊಬ್ಬರಲ್ಲಿ ನೀನು ನೋಡುವ ತಪ್ಪುಗಳು ನಿನ್ನಲ್ಲಿದ್ದರೆ ನಿನ್ನನ್ನು ನೀನು ಸರಿಪಡಿಸಿಕೊಂಡು ನಂತರ ಇನ್ನೊಬ್ಬರ ಪರಿವರ್ತನೆಗೆ ಅವಕಾಶ ಮಾಡಿಕೊ. ನಿನ್ನ ಜೀವನವನ್ನು ಉತ್ತಮ ಮಾಡಿಕೊ. ನಿನ್ನ ಒಳ್ಳೆಯತನವು ಬೇರೆಯವರಿಗೆ ಮಾರ್ಗದರ್ಶನವಾಗುತ್ತದೆ. ಜೈ ಸಾಯಿರಾಮ್.